ಏನು ಅನುಕೂಲ ಆದ್ರೆ ಪಾಡು ಮತ್ತೆ ಮಾಡಿದ್ಕ ಇಲ್ಲ ಆಯ್ತು, ಎಲ್ಲ ಆಯ್ತಂದ್ರು ನನಗೆ ಅವ್ರಂಗ ಅಂಕೆ ಸಂಖ್ಯೆ ಆದ್ರ ಪಾಡಕ.
ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರವಿ ಅಂತ, ನಾನು ಏರಾನು ಕಂಪ್ನಿ ಪ್ರತಿನಿಧಿ. ನಾನು ಇವತ್ತು ಮುಧೋಳ ತಾಲೂಕಿನ ಕುಳಲಿ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಆ ಮುಧೋಳ ತಾಲೂಕಿನಲ್ಲಿ ನಮ್ಮ ಏರಾನು ಕಂಪ್ನಿ ಪ್ರತಿನಿಧಿ ಆದಂಥ ಸಿದ್ದು ಸರ್ ಸೋನಾನಿಯವರು ಈ ಪ್ಲಾಟ್ ಮೇಂಟೈನ್ ಮಾಡಿದ್ದಾರೆ. ಸಿದ್ದು ಸರ್ ಸೋನಾನಿಯವರು ಈ ಪ್ಲಾಟ್ಗೆ, ಅರಿಶಿನ ಪ್ಲಾಟ್ಗೆ ಟೋಟಲಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಆ ಟೋಟಲಿ ಟ್ರೀಟ್ಮೆಂಟ್ನಲ್ಲಿ ರೈತರಿಗೆ ಏನು ಅನುಭವ, ರೈತರಿಗೆ ಏನು ಬೆನಿಫಿಟ್ ಆಗಿದೆ, ಅವರಿಂದ ಸ್ವಲ್ಪ ಮಾಹಿತಿ ಕೇಳೋಣ. ನಮಸ್ಕಾರ ಸೌಕರ್ರಿ, ನಿಮ್ಮ ಹೆಸರು ರೀ?
ನಮಸ್ಕಾರ ನಮಸ್ಕಾರ. ರಮೇಶ್ ವೆಂಕಟಾಪುರ ಅಂತೇಳಿ.
ವೆಂಕಟಾಪುರ ರೀ. ಊರು ರೀ?
ಕೂಲ್ ರೀ.
ಹುಳಿಲಿ ರೀ.
ಹ್ಞೂ,
ಎಷ್ಟು ವರ್ಷ ಸೌಕರ್ಯ ಅರಿಶಿನ ಹಚ್ಚಕತ್ರಿ?
ನಾವೊಂದು 10 ವರ್ಷ ಆಗಿರ್ಬೇಕ್ರಲ್ಲ,
10 ವರ್ಷ ಆಯ್ತು ರೀ. 10 ವರ್ಷನಾಗ ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಕತ್ತಿ ಇದ ವರ್ಷ ಸೌಕರ್ರಿ.
ಇದ ವರ್ಷ ಮಾಡಿದ್ರಿ
ಈಗ ನಿಮ್ಗೆ ಹೆಂಗೆ ಅನಿಸ್ತದೆ ಸೌಕರ್ಯ? ಇಷ್ಟು ವರ್ಷ ನೀವು ಅರಿಶಿನ ಬೆಳೆಸಿದ್ರಿ,
ಖರೆ. ಆದ್ರೆ ಮರಿ ಸಂಖ್ಯೆ ಹೆಚ್ಚು ಅನಿಸೈತ್ರಿ ನಮ್ಗೆ, ಹೆಚ್ಚು ಅನಿಸೈತಿ.
ಮರಿ ಸಂಖ್ಯೆ ಹೆಚ್ಚು ಅನಿಸೈತ್ರಿ,
ಆದ್ರೆ ದಳ ಪಿಂಡ್ ಬರ್ಬೇಕಾಗಿತ್ತು ನಟ
ದಳ ಅಷ್ಟು ಮೇಂಟೆ ಬರಬೇಕು, ಮರಿ ಸಂಖ್ಯೆ ಹೆಚ್ಚೈತ್ರಿ.
ಹೆಚ್ಚಾಗೈತಿ.
ಈಗ ಕಲರ್ ಒಳಗೆ ರೀ ಮತ್ತು ತಪ್ಪಲೊಳಗೆ ರೀ, ರೋಗಿನೊಳಗೆ ನಿಮ್ಗೆ ಹೆಂಗೆ ಅನಿಸೈತ್ರಿ? ಎಷ್ಟು ಸ್ಪ್ರೇ ಆಗ್ಯಾವ್ರಿ ಟೋಟಲ್ ಇದಕ್ಕೆ ರೀ?
ಒಟ್ಟ ಒಂದ ಕೊಟ್ಟದ್ರು,
ಒಂದೇ ಸ್ಪ್ರೇ ಆಗೈತೆ ರೀ, ಏನು ರೋಗ ಏನೂ ಇಲ್ಲ ರೀ.
ಏನಿಲ್ಲ, ಒಂದ ಪ್ರೀ ಕೊಟ್ಟನ್.
ಒಂದು ಸ್ಪ್ರೇ ಆಗೈತೆ ರೀ. ನಮ್ಮ ಔಷಧಿಗಳು ಯೂಸ್ ಮಾಡ್ಯಾರಿ, ಚಲೋ ಐತಿ.
ಹ್ಞೂ ರೀ, ಒಂದು.
ಏನೋ ಸ್ವಲ್ಪ ದಳ ಪಿಂಡ ಬಂದಿಲ್ಲ, ಮರಿ ಬಂದೈತ್ರಿ, ಮರಿ ಬಂದೈತ್ರಿ.
ಹ್ಞೂ ರೀ. ಹಾಂ,
ಹೈಟು ಆಗೈತೆ. ಎಷ್ಟು ದಿವ್ಸದ ಪ್ಲಾಟ್ ರೀ?
ಇದು 3 ತಿಂಗಳು ಆಗಕ್ಕೆ ಬತ್ತಲ್ಲ, ಇನ್ನೊಂದು 4 ದಿನ ಕಮ್ಮಿ ಐತಿ.
3 ತಿಂಗಳ, ನಾಳೆ 5 4-5 ದಿವ್ಸಕ್ಕೆ 3 ತಿಂಗಳು ಆಕೈತೆ ರೀ.
ಹ್ಞೂ,
ಚಲೋ ಬಂದೈತೆ ಪ್ಲಾಟ್ ರೀ.
ಮತ್ತು ಅದಕ್ಕೆ ಹೈಟ್ ಅದು ಇಟ್ಟಾಯ್ತ್ರಿ. ಮತ್ತು ಇನ್ನೇನು ಇಲ್ಲಿ ಎಷ್ಟು ಬರ್ತೈತಿ ನೋಡೋಣ ರೀ.
ಹಾಂ ರೀ, ನೋಡೋಣ್ರಲ್ಲ, ಮಾಡೋಣ ಮಾಡೋಣ ರೀ, ವ್ಯವಸ್ಥೆ ಮಾಡೋಣ ರೀ.
ಮತ್ತು ಇನ್ನು ಮುಂದಿನ ಟೈಮ್ದಾಗ ಹೆಂಗೆ ಕೊಡ್ತೀರಿ?
ಹಾಂ, ಇನ್ನೇ ಗೊಂಜಾಳ ಒಂದಿಟ್ಟು ಐತ್ರಲ್ಲ, ಇದ್ರ ಗೊಂಜಾಳ ಕುಲ ಆಯ್ತಂದ್ರೆ ರೀ ರೋಗ ಬೆಂಕಿ ಹೋಗೋದು ಏನೂ ಇಲ್ಲರಲ್ಲ.
ಹಾಂ, ಈಗೇನು ಕಂಡಿಲ್ರಿ.
ಹಾಂ
ದಾಂಡಿಗೆ ಒಂದು ಸ್ವಲ್ಪ ಅಲ್ಲಿ ಮಟ್ಟ ತೋರಿಸ್ತಾನೆ ಬೇಕಾರೆ. ಆ ದಾಂಡಿ ಹಿಡ್ದ ಒಂದಿಟ್ಟಾಗ ಕೆಜಿ ಮೇವಿನ ಕಡೆ ಅದ್ರಿ.
ಹಾಂ, ಅದಷ್ಟ ಐತ್ರಿ.
ಹಾಂ, ಅಲ್ಲಿ ಒಂದು ಸ್ವಲ್ಪ ಮಟ್ಟ ಸುಟಾರ್ ಸುಟಾರ್ ತೆಗಿದ್ರಿ. ಒಂದು ಎಲ್ಲಿ ಎಲ್ಲಾರ ಕೆಜಿ ಮೇವಿಗೆ ಹೆಚ್ಚಿದಾರೆ.
ಹಾಂ
ಹ್ಞೂ, ಪೂರ ತಾಳಾಗ ಸುಟಾರ್ ತೆಗಿ.
ಸರ್, ಟೋಟಲ್ ಎಷ್ಟು ಎಕರೆ ಕೊಟ್ಟಿರಿ ಇಲ್ಲಿ?
ಇಲ್ಲಿ ಸರ್ ಟೋಟಲಿ ಏರಿಯಾದಾಗ ಒಂದು 10-15 ಎಕರೆ ಐತ್ರಿ ಅರ್ಶಿನ ತೋಟ.
ಈ ಏರಿಯಾದಾಗ 10-15 ಎಕರೆ ಐತ್ರಿ. ಎಲ್ಲಾನು ಇದೇ ಟೈಪ್ ಐತ್ರಿ.
ಹಾಂ,
ಈ ನಮ್ಮ ಕಂಪ್ನಿ ಕೊಡೋ ಎಲ್ಲ ರೈತ ಕೊಟ್ಟಿರಿ, ಏನು ಅನಿಸಿಕೆ ರೈತರದ್ರಿ?
ಎಲ್ಲರಿಗೂ ಚಲೋ ಐತ್ರಿ.
ಹಾಂ ರೀ, ಚಲೋ ಬಂದಾವ್ರಿ.
ಎಲ್ಲರೂ ಎಲ್ಲ ಪ್ಲಾಟ್ ಚಲೋ ಬಂದಾವ್ರಿ ಈಗ ಆಲ್ರೆಡಿ.
ಹಾಂ ರೀ, ಹಾಂ ಹಾಂ ರೀ,
ಯಾವ ನಮ್ಮ ಏನು ಫೇಕ್ ಆಗಿಲ್ಲ ರೀ. ಎಲ್ಲ ಮರಿ ಸಂಖ್ಯೆ, ಗ್ರೋತ, ಆಮೇಲೆ ಈ ಸರ ಎಲ್ಲನೂ ನಮ್ಮ ಪಲ್ಯದಕ್ಕಿಂತ ಈಗ ಸರಿ ಚಲೋ ಅದಾವ ಅಂತ ಹೇಳ್ತಾರೆ.
ಚಲೋ ಅನಿಸೈತ್ರಿ. ಯಾರು ಬೇರೆ ಕಂಪ್ನಿಗಿಂತ ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳು ಬಳಕೆ ಮಾಡಿದಕ್ಕೆ ಚಲೋ ಆಗೈತೆ ರೀ.
ಚಲೋ ಆಗೈತ್ರಿ, ಚಲೋ ಆಗೈತ್ರಿ ಎಲ್ಲ.
ಸೌಕರ್ಯ ಈಗ 4 ಮಂದಿ ರೈತರಿಗೆ ಹೇಳಕ್ಕೇನು ಇಷ್ಟಪಡ್ತೀರಿ ಸೌಕರ್ಯ ನೀವು?
ಅಂದ್ರೆ ಇದೇನ್ರಿ ಮರಿ ಸಂಖ್ಯೆ ನಮಗೆ ಯಾವಾಗ ಇಟ್ಟು ಬಂದಿಲ್ಲ.
ಹಾಂ ರೀ,
ಈ ಸರಿ ಬಾ ಅಂತ ಮರಿದಟ್ ನನಗೆ ಪಾಡ ಅನ್ಸೈತ್ರಿ ಅದು.
ಭಾಳ ಅನಿಸೈತ್ರಿ. ಒಟ್ಟು ಈ ಗ್ರೋತ್ ಸದ್ದದ್ರಾಗ ನಮ್ಮ ಪ್ರಾಡಕ್ಟ್ಗಳಿಗೆ ಪೈಲ ಮಾಡೋದಕ್ಕೆ ಈ ಮಾಡೋದಕ್ಕೆ ವ್ಯತ್ಯಾಸ ಅನಿಸೈತ್ರಲ್ಲ,
ಹ್ಞೂ ರೀ, ಒಟ್ಟು ಮರಿದ ಮಾತ್ರ ನನಗೆ ಒಂದಿಟ್ಟು ಪಾಡ ಅನ್ಸೈತ್ರಿ ಮರಿ ಬಗ್ಗೆ.
ಭಾಳ ಅನಿಸೈತ್ರಿ. ಮರಿನೂ ಆತ್ರಿ. ನಾಳೆ ನಿಮ್ಗೆ ಇಳುವರಿ ಸುದಕ್ಕೆ ಏನು ಪೈಲ ತೆಗದಾರಲ್ಲ, ನಿಮ್ಮ ಪೈಲ ಅಂತ ತೆಗದ ಅದಕ್ಕಿಂತನೂ ಹೆಚ್ಚುವರಿ ಕೊಡ್ತೇನೆ ರೀ.
ಹ್ಞೂ, ಏಳುವರೆ ಇನ್ನು ಹೆಂಗೆ ಬರ್ತೈತಿ ಅದ್ರ ಮೇಲೆ ಗೊತ್ತಾಕತ್ರಿ. ಹ್ಞೂ ರೀ, ಆ ಥರ ಈ ಸರಿ ನೋಡ್ಕೊಂಡು ಮಾಡೋಣ್ರಿ.
ಹಾಂ, ಆಯ್ತು, ನಮಸ್ಕಾರ.
ಹ್ಞೂ, ಅಂದ್ರೆ ಇನ್ನು ಬರ್ಬರ್ತಾ ಹೆಂಗೆ ಹೆಂಗೆ.